Piriyapattana ತಾಲೂಕಿನ ಬಾರಸೆ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ನಿರ್ದೇಶಕ ಬಾಬಾಜಾನ್ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಕೆಜೆ ಮಂಜುನಾಥ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿ ಹಿತೇಂದ್ರ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷ ಬಾಬಾಜಾನ್ ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರಿಗೆ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ ವೆಂಕಟೇಶ್ ಅವರಿಗೆ, ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಸಹಕಾರ ಸಂಘದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ದುಡಿಯಲಾಗುವುದು ಅಂತ ತಿಳಿಸಿದರು. ಜಿಲ್ಲಾ ಸಹಕಾರ ಬ್ಯಾಂಕಿನ ನಿರ್ದೇಶಕ ಎಪಿ ಲೋಕೇಶ್ ಮಾತನಾಡಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ವರದಿ ರಾಮೇಗೌಡ, Piriyapattana.
ಎಲ್ರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಮ್ಮ ಸಹಕಾರ ಸಂಘದ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರದ್ದು ಚುನಾವಣೆ ನಡೀತು. ಹಾಗಾಗಿ ನಮ್ಮ ಸದಸ್ಯರುಗಳು ಎಲ್ಲರೂ ಒಮ್ಮತದಿಂದ ನನ್ನ ಆಯ್ಕೆ ಮಾಡಿರೋದಕ್ಕೆ ನಾನು ತುಂಬ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮೊದಲನೇದಾಗಿ ನಮ್ಮ ಮಂತ್ರಿಗಳು ಮತ್ತು ಅವರ ಮಗ, ಇದಕ್ಕೆಲ್ಲ ಕಾರಣ ವೆಂಕಟೇಶ್, ನಮ್ಮ ಮಂತ್ರಿಗಳು ವೆಂಕಟೇಶ್ ಅಣ್ಣ ಮತ್ತು ಅವ್ರ ಮಗ ನಿತಿನ್ ವೆಂಕಟೇಶ್ ಅವರು. ಇದಕ್ಕೆಲ್ಲ ನಾವು ಭಾಳಷ್ಟು ಭಾಳಷ್ಟು ಚಿಕ್ಕ ಕೋಮನವರು ನಾವು. ಇದಕ್ಕೆ ಅವರ ಅಭಿವೃದ್ಧಿ ಕೆಲಸನೇ ಇದಕ್ಕೆಲ್ಲ ಕಾರಣ. ಈ ಅಭಿವೃದ್ಧಿ ಕೆಲಸದಿಂದ ನಮ್ಮದು ಈ ಸೊಸೈಟಿಲಿ ಇರೋವಂಥದ್ದು ನಮ್ಮದು ಎರಡೇ ಓಟು. ಆ ಎರಡು ಓಟಲ್ಲಿ ನನ್ನ ಒಂದು ಬಾರಿ ಇಲ್ಲ ಅಂತ ಮೂರು ಬಾರಿ ಆಯ್ಕೆ ಮಾಡಿ, ಜನರು ನನ್ನ ಹೆಚ್ಚಿನ ಮತಗಳಿಂದ ಆಯ್ಕೆ ಮಾಡಿ ನನ್ನ ಇವತ್ತು ಅಧ್ಯಕ್ಷರು ಆಗಿ ಮಾಡೋದಕ್ಕೆ ಅವರೇ ಕಾರಣ. ನಾನು ಅವ್ರಿಗೆ ಮತ್ತು ನಮ್ಮ ಸದಸ್ಯರಿಗೆ, ನಮ್ಮ ಈ ಅಕ್ಕಪಕ್ಕ ಗ್ರಾಮದವ್ರಿಗೆ, ನಮ್ಮ ಮತದಾರಗಳಿಗೆ ಎಲ್ರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತೀನಿ.
ಹಾಗೂ ಈ ನಮ್ಮ ಪಕ್ಷದ ಒಂದು ಒಳ ಒಪ್ಪಂದದಂತೆ ಮುಂದಿನ ಅವಧಿ ಅಂದರೆ ಏನು ಇನ್ನು 10 ತಿಂಗಳ ಅವಧಿಗೆ ಬಾವಜಾನ್ ಅವರ ಅಧ್ಯಕ್ಷರಾಗಿಯೂ ಹಾಗೂ ಅದೇ ರೀತಿ ಒಂದು ಪಕ್ಕದ ಗ್ರಾಮದವರು ಇದೇ ನಮ್ಮ ಸಹಕಾರ ಸಂಘದಲ್ಲಿ 2 ಬಾರಿ ಸದಸ್ಯರಾಗಿ ಮುಂದುವರೆದಿರ್ತಕ್ಕಂಥ ಸೀತು ಮಂಜುನಾಥ್ ಅವ್ರಿಗೂ ಸಹ ಉಪಾಧ್ಯಕ್ಷರಾಗಿ ನಮ್ಮ ಇವರೆಲ್ಲ ನಿರ್ದೇಶಕರು ಹಾಗೂ ಪಕ್ಷದ ಕಾರ್ಯಕರ್ತರು ಹಾಗೂ ಎಲ್ಲ ನಮ್ಮ ಆಡಳಿತ ಮಂಡಳಿಯವರ ಒಂದು ಸಲಹೆಯಂತೆ ಹಾಗೂ ಪಕ್ಷದ ಹೈಕಮಾಂಡ್ ಅವರು ನಮ್ಮ ಸಾಹೇಬರು ಹಾಗೂ ಅವರ ಮಗವರ ಒಂದು ನಿರ್ದೇಶನದಂತೆ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಸುಸೂತ್ರವಾಗಿ ಅವಿರೋಧವಾಗಿ ಎಲ್ಲರೂ ಒಮ್ಮತದಿಂದ ಒಮ್ಮನಸ್ಸಿನಿಂದ ಇವತ್ತು ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇವರು ಒಳ್ಳೆಯ ಕೆಲಸ.
ಬಾರಸೆ ಗ್ರಾಮಕ್ಕೆ ನಮ್ಮ ಸಹಕಾರ ಸಂಘಕ್ಕೆ ಈ ಜಾಗನ ದಾನಿಯಾಗಿ ಇವರು ಕೊಟ್ಟಿರುವಂಥದ್ದು. ಇದು ಪಟೇಲ್ ಮಲ್ರಾಜ ಅರಸು ಅವರು, ಅವರ ಮೊಮ್ಮಗ ಇವರು.
ನಮ್ಮ ತಾತ ಪಟೇಲ್ ಮಲ್ರಾಜ್.
ಇವರು.
ಇವರುಗಳು ಇವ್ರ ಕುಟುಂಬದ್ದು ಹಳೇದು ಇದು ಜಾಗ ದಾನಿಯಾಗಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಧನ್ಯವಾದಗಳು.
ಈಗ ಹಾಕಿ ಡೈರೆಕ್ಟರ್ಗಳು ಬೇಕಾದ್ರೆ ತಗೊಂಡೋಗಿ.
MENDU NEWS NETWORK, ಸತ್ಯದ ಕನ್ನಡಿ.